ಎರಡು ಸಾವಿರ ವರ್ಷಗಳ ದಾಖಲಾತ್ಮಕ ಇತಿಹಾಸ ಇರುವಂಥ ನಮ್ಮ ಜಿಲ್ಲೆಗೆ ವಿವಿಧ ಕಾಲಘಟ್ಟಗಳಲ್ಲಿ ಬೇರೆ ಬೇರೆ ಹೆಸರಿತ್ತು. ಸಾರ್ವತ್ರಿಕವಾಗಿ ತುಳುನಾಡು ಎಂದು ಈಗಿನ ದಕ್ಷಿಣ ಕನ್ನಡ, ಉಡುಪಿ ಹಾಗೂ ಕಾಸರಗೋಡನ್ನು ಒಳಗೊಂಡಂತಹ ಭೂಭಾಗಕ್ಕೆ ರಾಜಕೀಯ ಮತ್ತು ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ಹೆಸರು ಈಗಾಗಲೇ ಇತ್ತು. ಸುಮಾರು ಎರಡು ಸಾವಿರ ವರ್ಷಗಳ ಹಿಂದೆ ಸಂಗಮ್ ಸಾಹಿತ್ಯದಲ್ಲಿ ನಾವು ಗಮನಿಸಿದರೆ ತಮಿಳಿನ ಸಂಗಮ್ ಸಾಹಿತ್ಯವಾದ ಅಗನಾನೂರು ಎಂಬ ಕಾವ್ಯಮಾಲೆಯ ಹದಿಮೂರನೇ ಪದ್ಯದಲ್ಲಿ ತುಳುನಾಡು ಎನ್ನುವ ಉಲ್ಲೇಖವಿರುವುದು ನಮಗೆ ಹೆಮ್ಮೆಯ ವಿಷಯ. ನಮ್ಮ ಪ್ರದೇಶದ ಇದು ಪುರಾತನ ದಾಖಲೆಯಾಗಿದೆ. ಮುಂದೆ ಅಳುಪರು, ಪಲ್ಲವರು, ಹೊಯ್ಸಳರು, ವಿಜಯನಗರ ಕೆಳದಿ ರಾಜರು ತುಳು ವಿಷಯ, ತುಳು ದೇಶ, ತುಳು ರಾಜ್ಯ ಎಂದು ನಮ್ಮ ಅವಿಭಜಿತ ಜಿಲ್ಲೆಗಳನ್ನು ಗುರುತಿಸಿರುವುದು ಇತಿಹಾಸದ ಪುಟಗಳಲ್ಲಿ ಸ್ಥಿರವಾಗಿರುವಂಥ ದಾಖಲೆಯಾಗಿದೆ. ವಿಜಯನಗರದ ಸಾಮ್ರಾಜ್ಯದ ಕಾಲದಲ್ಲಿ ಮಂಗಳೂರು ರಾಜ್ಯ, ಬಾರ್ಕೂರು ರಾಜ್ಯ ಎಂದು ಈಗಿರುವ ತುಳುನಾಡನ್ನು ವಿಭಾಗಿಸಿ ಆಡಳಿತಾತ್ಮಕವಾಗಿ ಪ್ರಸ್ತುತ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಮಂಗಳೂರು ರಾಜ್ಯವನ್ನಾಗಿಸಿರುವುದು ಮಂಗಳೂರು ಎಂಬ ಹೆಸರಿಗಿರುವಂಥ ಐತಿಹಾಸಿಕ ಒಂದು ಮಹತ್ವವನ್ನು ನಾವು ಸಾರಬಹುದು. ಇಷ್ಟಲ್ಲದೆ ಅನೇಕ ವಿದೇಶಿ ವಿದ್ವಾಂಸರು ತಮ್ಮ ದಾಖಲೆಗಳಲ್ಲಿ ಮಂಗಳೂರನ್ನು ಉಲ್ಲೇಖಿಸಿರ್ತಾರೆ. ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಯು ಎಸ್ ಪನಿಯಾಡಿಯವರು ದಕ್ಷಿಣ ಕನ್ನಡ ಜಿಲ್ಲೆಗೆ ತುಳುನಾಡು ಜಿಲ್ಲೆ ಎಂಬ ಹೆಸರಿಡಬೇಕೆಂದು ಜಿಲ್ಲಾ ಪರಿಷತ್ತಿನಲ್ಲಿ ಮಂಡಿಸಿದಾಗ ಅಲ್ಲಿರುವಂಥ ಬಹುಸಂಖ್ಯಾತರು ಏನು ಹೇಳಿದರು ಅಂತ ಹೇಳಿದರೆ, ಮಂಗಳೂರು ಎನ್ನುವ ಹೆಸರಿಡಬೇಕು ಅನ್ನುವಂಥ ಕೂಗು ಆ ಪರಿಷತ್ತು ಸದಸ್ಯರಿಂದ ಬಂದಿತ್ತು. ಆದ್ದರಿಂದ ಅದು ಅಲ್ಲೇ ನಿಂತು ಹೋಯಿತು. ಇದನ್ನು ಮುಂದುವರಿಸುವಂಥ ಇದೊಂದು ಹಕ್ಕೊತ್ತಾಯವಾಗಿದೆ. ನಮ್ಮ ನೆಲವನ್ನು ಆಕ್ರಮಿಸಿ ನಮ್ಮನ್ನು ದಾಸ್ಯಕ್ಕೆ ದೂಡಿ ಪರತಂತ್ರರನ್ನಾಗಿಸುವ ಹುನ್ನಾರವನ್ನು ಮಾಡಿದ ಪೋರ್ಚುಗೀಸರು ಮತ್ತು ಬ್ರಿಟಿಷರು ನೀಡಿದ ಬಳುವಳಿ ಹೆಸರೇ ಈ ಕೆನರಾ. ಮುಂದೆ ಇದು ಕೆನರಾ ವಿಭಜನೆಗೊಂಡು ನಾರ್ತ್ ಕೆನರಾ, ಸೌತ್ ಕೆನರಾ ಆಗಿ ಮುಂದೆ ಅಪಭ್ರಂಶವಾಗಿ ಕನ್ನಡ ಎಂದು ಬದಲಾಯಿತು. ಆದ್ದರಿಂದ ದಾಸ್ಯದ ಸಂಕೋಲೆಯಿಂದ ನಮ್ಮ ದೇಶ ಮುಕ್ತಿಯನ್ನು ಪಡೆದರೂ ಕೂಡ ಇನ್ನೂ ಕೂಡ ನಮ್ಮ ನಗರಗಳು ಅರ್ಥವಿಲ್ಲದ ವಸಾಹತುಶಾಹಿಗಳ ನಿಶಾನೆ ಎಂಬಂತೆ ಅವರು ನೀಡಿದ ಹೆಸರುಗಳಿಗೆ ಒಗ್ಗಿಕೊಂಡಿರುವುದು, ಅಂಥ ಹೆಸರಿನಲ್ಲಿ ಇನ್ನೂ ಆಡಳಿತ ನಡೆಸುತ್ತಿರುವುದಕ್ಕೆ ನಮ್ಮ ದಕ್ಷಿಣ ಕನ್ನಡ ಸಾಕ್ಷಿ ಅಂತ ಹೇಳ್ತೇವೆ. ಇದಕ್ಕೆ ಪೂರಕವಾಗಿ ಒಂದಷ್ಟು ಮಾಹಿತಿಗಳನ್ನು ಹೇಳುವುದಂತಿದ್ರೆ, ಈ ನೆಲದ ಮೂಲ ಅಸ್ಮಿತೆ ಇಲ್ಲಿನ ದೈವಾರಾಧನೆ ಅಲ್ಲಿನ ಪ್ರಾಚೀನ ನುಡಿಗಟ್ಟುಗಳಲ್ಲಿ ಬರ್ತದೆ. ಪ್ರಾಚೀನ ಅಂತ ಹೇಳಿದರೆ ಅತಿ ಪ್ರಾಚೀನ ದೈವಗಳ ನುಡಿಕಟ್ಟುಗಳಲ್ಲಿ ಬರ್ತದೆ. ಮಾನಿ ಮಂಗಾರಂದ ಎರಮನೆಡೆ ಉಲ್ಲೆರ ಬಾಲಂದಂಗರಸು ಮೋವಂದರ್ವತ್ತನ ತೊಟಿಲಿಗಿಯರನಗ ಪಂತಿ ಪರಕೆ ಕಟ್ಟದಿ ಮುಡಿಪು ಅಂತ ಬರ್ತದೆ. ಅದು ಬಲವಂಡಿ ದೈವದ ಪಾರ್ದನದಲ್ಲಿ ಬರ್ತದೆ. ಇದು ಮಂಗಾರ ಅನ್ನುವಂಥ ಹೆಸರು ಅದಕ್ಕೆ ಉಲ್ಲೇಖ ಇತ್ತು ಅನ್ನೋದಕ್ಕೆ. ಇನ್ನೊಂದು, ತುಳುನಾಡಿನಲ್ಲೇ ಅತಿ ಪ್ರಾಚೀನ ಕ್ಷೇತ್ರ ಮತ್ತು ದೊಡ್ಡ ದೈವವಾಗಿ ಹೆಸರಿಸುವಂಥ ಮಲರಾಯ ದೈವದ ಒಂದು ನುಡಿಕಟ್ಟಲ್ಲಿ ಬರ್ತದೆ. ಪುತ್ಯದ ಕರ್ತುಲೆಗೆ ಪುತ್ತೆಡು ಸಿಂಹಾಸನ, ಮಂಗಾರದ ಕರ್ತುಲೆಗೆ ಮಂಗಾರಡು ಸಿಂಹಾಸನ ಅಂತ ನುಡಿಕಟ್ಟುಗಳಿದ್ದಾವೆ. ಆದ್ರಿಂದ ಮಂಗಾರ ಎನ್ನುವ ಶಬ್ದವೇ ಮಂಗಳೂರು ಆಗಿ ಪರಿವರ್ತನೆಗೊಂಡಿದೆ. ಮಂಗಳೂರು ಅನ್ನುವುದಕ್ಕೆ ಯಾವುದೇ ರೀತಿಯ ರಾಜಕೀಯ ಭೇದವಿಲ್ಲ, ಭಾಷಾ ಭೇದವಿಲ್ಲ, ಜನಾಂಗೀಯ ಭೇದವಿಲ್ಲ. ಎಲ್ಲರೂ ಸೇರಿ ಮಂಗಳೂರು ಅನ್ನುವಂಥದ್ದು ಬೇಕು ಅನ್ನೋದಕ್ಕೆ ಒಂದಷ್ಟು ಬೇರೆ ಬೇರೆ ಕೂಗುಗಳಿತ್ತು. ಅದು ಕುಡ್ಲ ಆಗಬೇಕು, ಮಂಗಳಾಪುರ ಆಗಬೇಕು, ಬೇರೆ ಬೇರೆ ಹೆಸರುಗಳಿತ್ತು. ಆದರೆ ಅತಿ ಹೆಚ್ಚಿನ ಜನರು ದಾಖಲೆಗಳನ್ನು, ಹಿಂದಿನ ದಾಖಲೆಗಳನ್ನು, ಪ್ರಾಚೀನ ದಾಖಲೆಗಳನ್ನು, ಆರಾಧನಾ ದಾಖಲೆಗಳನ್ನು ಎಲ್ಲ ಉಲ್ಲೇಖ ಮಾಡಿ ಇದನ್ನು ಈ ರೀತಿ ಬೇಕು ಅನ್ನುವಂತಾಗಿ ಮಂಗಳೂರು ನಮಗೆ ಜಿಲ್ಲೆ ಆಗಬೇಕು ಅನ್ನುವಾಗೆ ನಾವು ನಿರ್ಧಾರ ಮಾಡಿದ್ದೇವೆ. ತುಂಬ ಒಂದಷ್ಟು ನಿಮಗೆ ಮಾಹಿತಿಗಳನ್ನು ಕೊಡಲಿಕ್ಕೆ ನಾವು ಇಚ್ಛೆ ಪಡ್ತೇವೆ. ವಿಜಯನಗರದ ಅರಸರ ಕಾಲದಿಂದಲೂ ಪ್ರಸ್ತುತ ದಕ್ಷಿಣ ಕನ್ನಡ ಜಿಲ್ಲೆಗೆ ಇದ್ದ ಐತಿಹಾಸಿಕ ಹೆಸರು ಮಂಗಳೂರು ರಾಜ್ಯ. ವಿಜಯನಗರ ಕಾಲದಲ್ಲಿ ಪ್ರಸ್ತುತ ತಾಲೂಕಿಗೆ ಸೀಮಿತವಾಗಿರುವಂತಹ ಮಂಗಳೂರು ಹೆಸರನ್ನು ಇಡೀ ಜಿಲ್ಲೆಗೆ ಇಡಬೇಕು ಎನ್ನುವಂಥದ್ದು ಪಕ್ಷಾತೀತವಾಗಿ ರಾಜಕಾರಣಿಗಳು, ಸಾಮಾಜಿಕ ಚಿಂತಕರು, ತುಳುವರು ಮತ್ತು ಧಾರ್ಮಿಕ ಮುಖಂಡರ ಬೇಡಿಕೆಯಾಗಿದೆ. ತಾಲೂಕು ಕೇಂದ್ರದ ಹೆಸರನ್ನು ಇಡೀ ಜಿಲ್ಲೆಗೆ ಇಟ್ಟ ಹೆಸರು ನಿಮಗೆ ಗೊತ್ತಿರ್ಬೋದು, ಸಾಕಷ್ಟಿದೆ. ಧರ್ಮಾತೀತವಾಗಿ ಜಿಲ್ಲೆಯ ಹೊರಗೆ ಮತ್ತು ದೇಶ ವಿದೇಶಗಳಲ್ಲಿ ಇಲ್ಲಿನ ಮೂಲ ನಿವಾಸಿಗಳನ್ನು ಮಂಗಳೂರಿನವರೆಂದೇ ಗುರುತಿಸಿರುವುದು ಇಲ್ಲಿ ನಾವು ಉಲ್ಲೇಖಾರ್ಹ ವಿಷಯ ಆಗ್ತದೆ. ಈಗಾಗಲೇ ಬಜಪೆಯ ವಿಮಾನ ನಿಲ್ದಾಣ, ಬಂದರು, ವಿಶ್ವವಿದ್ಯಾನಿಲಯ, ರೈಲ್ವೆ ಝೋನ್ಗೆ ಮಂಗಳೂರು ಅಂತಲೇ ಕರೀತಾ ಇರುವಂಥದ್ದು ನಾವೆಲ್ಲ ಗಮನಿಸಬಹುದು. ಹಲವಾರು ವರ್ಷಗಳ ಬೇಡಿಕೆ ಮತ್ತು ಸತತ ಪ್ರಯತ್ನ ಮಂಗಳೂರು ಬ್ರ್ಯಾಂಡ್ನಿಂದ ಮುಂದೆ ಉದ್ದಿಮೆಗಳು, I T ಕಂಪನಿಗಳು ಮತ್ತು ಇತರ ಯೋಜನೆಗಳಿಗೆ ಸಹಕಾರಿಯಾಗ್ತದೆ. ಬೆಂಗಳೂರಿನಷ್ಟೇ ಪ್ರಖ್ಯಾತಿ ಪಡೆಯಬಲ್ಲ ಸಾಮರ್ಥ್ಯವಿರುವ ನಮ್ಮ ಜಿಲ್ಲೆಯಾಗಿ ಬೆಳೆಯಲು ಬ್ರಾಂಡ್ ಮಂಗಳೂರು ಸಹಕಾರಿ. ಯಾಕಂತೇಳಿದರೆ ಅತಿ ಹೆಚ್ಚು ಟ್ಯಾಕ್ಸ್ ಕಟ್ಟುವರು ಅನ್ನೋಂಥ ಹೆಸರು ನಮ್ಮ ಮಂಗಳೂರಿಗಿದೆ ಮತ್ತು ಬ್ಯಾಂಕಿಂಗ್ ಕ್ಷೇತ್ರದ ಜನಕ ಮಂಗಳೂರು ಎನ್ನುವಂಥದ್ದು ಎಲ್ಲರಿಗೆ ಗೊತ್ತಿದೆ. ಮತ್ತು ವಸಾಹತುಶಾಹಿಗಳಾಗಿರುವಂಥ ಬ್ರಿಟಿಷರು, ಪೋರ್ಚುಗೀಸರು ನೀಡಿದಂಥ ಹೆಸರನ್ನು ಅಳಿಸಿ ನಮ್ಮ ಭಾರತೀಯ ಅಂದರೆ ದೇಶೀಯ ಹೆಸರನ್ನು ನೀಡುವಂಥದ್ದು ನಮ್ಮ ಹಕ್ಕೊತ್ತಾಯದ ಕಾರಣ ಆಗಿದೆ. ಈಗಾಗಲೇ ಮಂಗಳೂರು ತಾಲೂಕಿರುವುದರಿಂದ ಈ ಹೆಸರನ್ನು ಜಿಲ್ಲೆಗೆ ಇಡುವುದರಿಂದ ಕಾನೂನಾತ್ಮಕವಾಗಿ ತೊಡಗು ಬರುವುದಿಲ್ಲ. ಜಿಲ್ಲೆಯ ಸಂಸದರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಮಂಗಳೂರಿನ ಹೆಸರಿನ ಕುರಿತು ತುಂಬ ತುಂಬ ಒಲವನ್ನು ತೋರಿಸಿರುವುದು ಇದಕ್ಕೆ ಕಾರಣ ಆಗಿರ್ತದೆ. ಆದ್ದರಿಂದ ನಾವು ಎಲ್ಲ ಮಾಧ್ಯಮಗಳ ಮುಖೇನ, ಒಂದಷ್ಟು ನಾಯಕರುಗಳ ಮುಖೇನ ಮಾಧ್ಯಮದೆದುರು ಜನಮಾನಸಕ್ಕೆ ನಾವು ಭಿನ್ನವಿಸುವುದಿಷ್ಟೇ, ಇದುವರೆಗೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ ಅಂತ ಹಿಂದೆ ಇತ್ತು. ಆಮೇಲೆ ಅದು ವಿಭಜಿತವಾಗಿ ಉಡುಪಿಗೆ ಆ ಪ್ರಾದೇಶಿಕ ಹೆಸರೇ ಬಂದಿದ್ದು ಉಡುಪಿ ಜಿಲ್ಲೆ ಅಂತೇಳಿ. ಇಲ್ಲಿ ದಕ್ಷಿಣ ಕನ್ನಡ ಅಂತ ಉಳಿದೋಯ್ತು. ಹಾಗಾಗಬಾರ್ದು, ಇಲ್ಲಿ ಮಂಗಳೂರು ಅನ್ನುವಂಥದ್ದು ಆಗಬೇಕು ಅನ್ನುವಂಥದ್ದು ಎಲ್ಲರ ಇಲ್ಲಿನ ಒಂದು ಮಕ್ಕಳಿಂದ ಹಿಡಿದು ಅಬಾಲ ವೃದ್ಧರವರೆಗೆ ಎಲ್ಲರ ಆಶಯ. ಅದನ್ನು ನಡೆಸಿಕೊಡ್ಬೇಕು ಅನ್ನುವಂಥ ಬೇಡಿಕೆಗಳನ್ನು ಸರ್ಕಾರದ ಎದುರು ಇಡುವುದಕ್ಕೆ ಈ ಪತ್ರಿಕಾಗೋಷ್ಠಿ ನಡೀತಾ ಇದೆ.